ಇನ್ನು ದೆಹಲಿಗೆ ಹೋಗಿದ್ದ ಶಾಸಕರ ತಂಡ ಈಗ ವಾಪಸ್ ಆಗ್ತಾ ಇದೆ. ಬೆಂಗಳೂರಿಗೆ ಆಗಮಿಸಿದೆ ಶಾಸಕರ ತಂಡ. ಯಾರೆಲ್ಲ ದೆಹಲಿಗೆ ಹೋಗಿದ್ರು ಅವರೆಲ್ಲರೂ ಕೂಡ ಈಗ ವಾಪಸ್ ಆಗ್ತಾ ಇದ್ದಾರೆ. ಶರತ್ ಬಚ್ಚೇಗೌಡ, ಶ್ರೀನಿವಾಸ್, ಶಿವಣ್ಣ, ಪರಿಷತ್ ಸದಸ್ಯ ಎಂಎಲ್ಸಿ ರವಿ ವಾಪಸ್ ಆಗಿದ್ದಾರೆ. ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಬಂದಿದ್ದಾರೆ ಶಾಸಕರು. ಮುಖ್ಯಮಂತ್ರಿ ಬದಲಾವಣೆ ಮಾಡುವುದು ಹೈಕಮಾಂಡ್ಗೆ ಬಿಟ್ಟದ್ದು, ಹೈಕಮಾಂಡ್ ತೆಗೆದುಕೊಳ್ಳುವ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೇವೆ ಅಂತ ಹೇಳಿ ಶಾಸಕರು ಹೇಳ್ತಾ ಇದ್ದಾರೆ. ನೋಡಿ, ಏನು ದೆಹಲಿಗೆ ಹೋಗಿದ್ರು, ಒಂದ್ ಕಡೆ ಬಹಳ ಚರ್ಚೆ ಆಯ್ತು. ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಡಿ ಸಿ ಎಂ ಬಣ ಹೈಕಮಾಂಡ್ನ ಭೇಟಿಯಾಗಿ ಮನವೊಲಿಸುವ ಪ್ರಯತ್ನಕ್ಕೆ ಮುಂದಾಗ್ತಾ ಇದೆ ಅನ್ನುವಂತಹ ವಿಚಾರಗಳು ಮುನ್ನೆಲೆಗೆ ಬಂದಿತ್ತು. ಈಗ ಹೋದಂತಹ ಎಲ್ಲಾ ನಾಯಕರು ವಾಪಸ್ ಆಗ್ತಾ ಇದ್ದಾರೆ. ವಾಪಸ್ಸಾದ ನಂತರದಲ್ಲಿ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಭರತ್ ನಂದೇನಿಲ್ಲ, ಎಮ್ ಎಲ್ ಸಿ ನಾನು ಏನು ಏನು ಹೇಳ್ತದೆ, ಏನು ನಂದೇನಿಲ್ಲ.
ಅಲ್ಲ ಸರ್, ಈಗ ದೆಹಲಿ ಹೋಗಿದ್ರಿ, ಏನೇನಾಯ್ತು? ಇರ್ಲಿ ಸರ್. ಅಲ್ಲ, ದೆಹಲಿಗೆ ಹೋಗಿದ್ರಿ, ಏನೇನು ಭೇಟಿ ಆಯ್ತು, ಏನೇನು ಮಾತುಕತೆ ಆಯ್ತು, ಜೊತೆಗೆ ರೀಶಫಲ್ ಆಗುತ್ತಾ ಏನು ಸರ್?
ಏನು ರೀಶಫಲ್ ಡೆಲ್ಲಿಗೆ ಹೋಗಿ ನಿಜ ರೀಶಫಲ್ ಆಗೋದು, ಎಕ್ಸ್ಪೆನ್ಷನ್ ಆಗೋದು ಎಲ್ಲ ಹೈಕಮಾಂಡ್ ಅವ್ರ ತೀರ್ಮಾನ, ಅವ್ರು ಹೇಳ್ಬೇಕಷ್ಟೇ, ನಮ್ದೇನಿಲ್ಲ.
ಎಸ್, ಯಾರೆಲ್ಲ ನಾಯಕರು ದೆಹಲಿಗೆ ಹೋಗಿದ್ರು, ಡಿಕೆಶಿ ಬಣ ಅಂತಲೇ ಗುರುತಿಸಿಕೊಂಡಂತಹ ಒಂದಷ್ಟು ನಾಯಕರು ದೆಹಲಿಗೆ ಹೋಗಿ ಹೈಕಮಾಂಡ್ನ ಭೇಟಿಯಾಗಿ ಅವರ ಮನವೊಲಿಸುವಂತಹ ಪ್ರಯತ್ನಕ್ಕೆ ಮುಂದಾಗಿದ್ರು ಅನ್ನುವಂತಹ ವಿಚಾರ ಬಹಳ ಚರ್ಚೆಯಾಗಿತ್ತು. ಈಗ ಈಗ ಆ ಎಲ್ಲಾ ನಾಯಕರು ವಾಪಸ್ಸಾಗಿದ್ದಾರೆ. ಬೆಂಗಳೂರಿಗೆ ಇವತ್ತು ವಾಪಸ್ ಬಂದಿದ್ದಾರೆ. ಅದಾದ ನಂತರದಲ್ಲಿ ಇಲ್ಲ ಆ, ಈ ರವಿ ಅವರು ಮಾತನಾಡುವಂಥದ್ದನ್ನ ಗಮನಿಸಿದ್ವಿ. ಎಂ ಎಲ್ ಸಿ ರವಿ ಅವರು, ನಾನ್ ಎಂ ಎಲ್ ಸಿ ಅದು ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಹೈಕಮಾಂಡ್ ಏನ್ ತೀರ್ಮಾನ ಕೈಗೊಳ್ಳುತ್ತೋ ಅದಕ್ಕೆ ನಾವು ಬದ್ಧರಾಗಿದ್ವಿ ಅನ್ನುವಂಥ ಮಾತನ್ನ ಕೂಡ ಹೇಳ್ತಾ ಇದ್ರು. ಇನ್ನು ಖರ್ಗೆ ನಿವಾಸಕ್ಕೆ ಕಾಂಗ್ರೆಸ್ ನಾಯಕರ ದಂಡು. ಮಲ್ಲಿಕಾರ್ಜುನ್ ಖರ್ಗೆ ನಿವಾಸಕ್ಕೆ ಈಶ್ವರ್ ಖಂಡ್ರೆ ಕೂಡ ಭೇಟಿ ಕೊಟ್ಟಿದ್ದಾರೆ. ಸದಾಶಿವನಗರದಲ್ಲಿರುವ ಖರ್ಗೆ ನಿವಾಸಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇನ್ನು ಮಾಜಿ ಶಾಸಕ ಮಾಲಿಕಯ್ಯ ಗುತ್ತೇದಾರ್ ಕೂಡ ಭೇಟಿ ಕೊಟ್ಟಿದ್ದಾರೆ. ಶಾಸಕ ಅಜಯ್ ಸಿಂಗ್ ಕೂಡ ಖರ್ಗೆ ಮನೆಗೆ ಆಗಮಿಸಿದ್ದಾರೆ. ನಿನ್ನೆ ಡಿಸಿಎಂ DK Shivakumar ಅವರನ್ನ ಭೇಟಿಯಾಗಿದ್ರು ಮಾಲಿಕಯ್ಯ ಗುತ್ತೇದಾರ್ ಅವರು. ಇವತ್ತು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿದ್ದಾರೆ. ಜೊತೆಗೆ ಆ ಈ ಸದಾಶಿವನಗರದಲ್ಲಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸಕ್ಕೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಒಂದಷ್ಟು ಹೊತ್ತು ಮಾತುಕತೆಯನ್ನ ನಡೆಸಿದ್ದಾರೆ ಅಂತಲೇ ಹೇಳಲಾಗ್ತಾ ಇದೆ. ಹೀಗಾಗಿ ಶಾಸಕರ ನಡೆ ಕೂಡ ಬಹಳ ಕುತೂಹಲವನ್ನ ಕೆರಳಿಸ್ತಾ ಇದೆ. ಒಂದ್ ಕಡೆ ದೆಹಲಿ ಭೇಟಿ, ಅದಾದ ನಂತರದಲ್ಲಿ ಡಿಸಿಎಂ DK Shivakumar ಅವರನ್ನ ಭೇಟಿ ಮಾಡಿರೋದು, ನಂತರ ಸಿಎಂ ಅವರನ್ನ ಭೇಟಿ ಮಾಡಿರೋದು, ಜೊತೆ ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಕೂಡ ಭೇಟಿಯಾಗಿದ್ದಾರೆ. ಇನ್ನು ಯಾವ ಕ್ರಾಂತಿಯೂ ಇಲ್ಲ, ಭ್ರಾಂತಿಯೂ ಇಲ್ಲ, ವರಿಷ್ಠರು ಗೊಂದಲ ಬಗೆಹರಿಸ್ತಾರೆ ಅಂತ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ನಮ್ಮ ನಾಯಕರು, ಅಭಿವೃದ್ಧಿ ಬಗ್ಗೆ ಸಹಜವಾಗಿ ಚರ್ಚೆ ಮಾಡಿದ್ದೇವೆ ಅಂತ ಹಿರಣ್ಯ ಈಶ್ವರ್ ಖಂಡ್ರೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಯಾವುದು ಗೊಂದಲ ಇಲ್ಲ, ಯಾವುದು ಕ್ರಾಂತಿ ಇಲ್ಲ, ಯಾವುದು ಭ್ರಾಂತಿ ಇಲ್ಲ, ಏನು ಇಲ್ಲ.
ಅಲ್ಲ, ಯಾವಾಗ ಗೊಂದಲ ಬಗೆಹರಿಬೋದು ಸರ್?
ಎಲ್ಲ ಸುಸೂತ್ರವಾಗಿ ಇವತ್ತಿನ ದಿವಸ ಗಟ್ಟಿಯಾಗಿ ಸರ್ಕಾರ ಮುಂದುವರಿತದೆ.
ವರಿಷ್ಠರು ಯಾವಾಗ ಬಗೆಹರಿಸ್ತಾರೆ ಸರ್?
ಈಗಾಗಲೇ ವರಿಷ್ಠರು ನಾಯಕತ್ವದ ಬಗ್ಗೆ ಯಾರು ತುಟಿ ಪಟಕ್ ಅನ್ಬಾರ್ದು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಒಬ್ಬ ಪಕ್ಷದ ಪಕ್ಷದ ಕಾರ್ಯಕರ್ತನಾಗಿ ಏನು ವರಿಷ್ಠರು ನಮಗೆ ಸೂಚನೆ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಡೀತೀವಿ.
ದೆಹಲಿಗೆ ಹೋಗ್ತಾರಲ್ಲ ಸರ್?
ಖರ್ಗೆ ಸಾಹೇಬರು ನಮ್ಮ ನಾಯಕರಿದ್ದಾರೆ. ಅವರು ಪ್ರತಿ ಸಲ ಬೆಂಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಭೇಟಿಯಾಗಿ ಈ ರಾಜ್ಯದ ಅಭಿವೃದ್ಧಿ, ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ನಾನು ಅವರಿಗೆ ಮಾಹಿತಿ ಕೊಡ್ತಾ ಬಂದಿದ್ದೇನೆ. ಈಗಲೂ ಸಹಿತ ಅವರಿಗೆ ಭೇಟಿಯಾಗಿ ಅವರ ಮಾರ್ಗದರ್ಶನ ತೆಗೆದುಕೊಂಡಿದ್ದೇವೆ. ನೋಡಿ, ನಮ್ಮ ಅಭಿವೃದ್ಧಿ ಇದೆ, ಕಲ್ಯಾಣ ಕರ್ನಾಟಕ ಇದೆ, ಶಿಕ್ಷಣ ಇದೆ, ಆರೋಗ್ಯ ಇದೆ, ಅರಣ್ಯ ಇದೆ, ಪ್ರಕೃತಿ ಇದೆ, ಪರಿಸರ ಇದೆ, ಇವೆಲ್ಲ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ.